Hi friends, ನಮಸ್ತೆ ಎಲ್ರಿಗೂ. ಇವತ್ತು ಗಣೇಶನಿಗೆ ಪ್ರಿಯವಾದಂತಹ ಮೋದಕನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಗೌರಿ ಗಣೇಶ ಹಬ್ಬ ಹತ್ರಕ್ಕೆ ಬಂತು, ಹಂಗಾಗಿ ಗಣೇಶನಿಗೆ ನೈವೇದ್ಯಕ್ಕಾಗಿರ್ಬೋದು ಅಥವಾ ಮನೇಲೇ ಮಕ್ಕಳಿಗೆ ಕೊ ಇಷ್ಟ ಆಗುವಂಥ ಒಂದು ಮೋದಕ ಅಂತ ಅಂತಲೇ ಹೇಳ್ಬೋದು. ಸೊ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ತುಂಬಾ ಸುಲಭವಾಗಿ ಮಾಡ್ಬೋದು, ಅಂತ ಏನು ಕಷ್ಟ ಅಂತ ಅನಿಸಲ್ಲ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನನ್ನ ವಿಡಿಯೋಗೆ ಯಾರಾದ್ರು ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಮೋದಕನ ಮಾಡಲಿಕ್ಕೆ ನಾನು ಇಲ್ಲಿ ಬಿಳಿ ಎಳ್ಳನ್ನ ಈ ರೀತಿ ಹುರಿದು ಇಟ್ಕೊಂಡಿದ್ದೀನಿ. ಒಂದು ಕಪ್ಪಷ್ಟು ಒಂದು ಕಪ್ಪಷ್ಟು ನಾನು ಕಡಲೆ ಬೀಜನ ಈ ರೀತಿ ಹುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಹಾಗೆ ಇಷ್ಟನ್ನು ಕೂಡ ನಾನು ಪೌಡ್ರು ಮಾಡಲಿಕ್ಕೆ ಹಾಕೋತಾ ಇದ್ದೀನಿ. ಬಿಳಿ ಎಳ್ಳು ಮತ್ತು ಕಡಲೆ ಬೀಜ, ಹಾಗೆ ಮೂರು ಏಲಕ್ಕಿನ ಈ ರೀತಿ ತರ್ತರಿಯಾಗಿ ಪೌಡ್ರು ಮಾಡಿ ಇಟ್ಕೊಬೇಕು. ನುಣ್ಣಗಂತೂ ಮಾಡ್ಕೊಳ್ಳೇಬಾರ್ದು. ಈಗ ಬೆಲ್ಲ ತೊಗೊಂಡಿದ್ದೀನಿ, ಒಂದು ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ನೀರನ್ನ ಹಾಕೋತಾ ಇದ್ದೀನಿ, ಒಂದು ಕಾಲು ಕಪ್ಪಷ್ಟು ನೀರನ್ನ ಹಾಕ್ಕೊಂಡ್ರು ಸಾಕು, ಜಾಸ್ತಿ ನೀರನ್ನ ಹಾಕೋಬಾರ್ದು. ಬೆಲ್ಲ ಸ್ವಲ್ಪ ಕರಗಿ ನಾವು ಅದನ್ನು ಶೋಧಿಸ್ಕೊಳೋದಕ್ಕೋಸ್ಕರ ಬೆಲ್ಲನ ಕರ್ಗಿಸ್ಕೊಬೇಕು. ಈ ರೀತಿ ನೀಟಾಗಿ ಶೋಧಿಸ್ಕೊಂಡು ಕರಗಿಸ್ಕೊಂಡು ನಾವಿಲ್ಲಿ ಶೋಧಿಸ್ಕೊಬೇಕಾಗತ್ತೆ. ನೋಡಿ, ಈ ರೀತಿ ಜರಡಿಯಲ್ಲಿ ನಾನು ಏನಾದರೂ ಬೆಲ್ಲದಲ್ಲಿ ಕಲ್ಲು ಏನಾದ್ರು ಇದ್ದರೆ ಅದನ್ನು ಶೋಧಿಸ್ಕೊಬೇಕಾಗತ್ತೆ. ಹಾಗೆ ಒಂದು ಬಾಣಲಿಯಲ್ಲಿ ನಾನು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕಪ್ಪಷ್ಟು ಹಸಿ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಒಂದು ಎರಡು ನಿಮಿಷ ಈ ರೀತಿ ಹುರ್ಕೊತಾ ಇದ್ದೀನಿ. ಎಲ್ಲ ಸ್ವಲ್ಪ ಹಸಿ ಹಸಿ ಇರುತ್ತಲ್ವ, ನಾವು ಎರಡು ದಿನ ಇಟ್ಕೊಂಡಾರು ಆರಾಮಾಗಿ ತಿನ್ಬೋದು. ಈ ರೀತಿ ಕಾಯಿ ತೆಂಗಿನಕಾಯಿನೆಲ್ಲ ಚೆನ್ನಾಗಿ ಹುರ್ಕೊಂಡ್ರೆ ಎರಡು ದಿನ ಇಟ್ಟರೂ ಕೂಡ ಹಾಳಾಗಲ್ಲ. ಅದಕ್ಕೋಸ್ಕರ ಈಗ ನಾವೇನು ಬೆಲ್ಲನ ಶೋಧಿಸಿಟ್ಕೊಂಡಿದ್ವಲ್ವ ಅದನ್ನು ಕೂಡ ಸೇರಿಸ್ಕೊಂಡು ನಾನು ಕಡಲೆ ಬೀಜ ಮತ್ತು ಏನು ಈ ಬಿಳಿ ಎಳ್ಳನ್ನ ಪೌಡ್ರು ಮಾಡಿಟ್ಕೊಂಡಿದ್ವಲ್ವ ಅದನ್ನು ಕೂಡ ಸೇರಿಸ್ಬಿಟ್ಟು ಇದು ಪೂರ್ತಿಯಾಗಿ ಗಟ್ಟಿಯಾಗಬೇಕು. ನಾವು ಬಾಣಲಿ ಎಲ್ಲನೂ ಚೆನ್ನಾಗಿ ಬಿಡಬೇಕು, ಅಲ್ಲಿವರೆಗೂ ಕೂಡ ನೀವು ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ಹಾಗೆ ಒಂದು ಸ್ಪೂನಷ್ಟು ತುಪ್ಪನೂ ಕೂಡ ಸೇರಿಸ್ಕೊಂಡು ಒಂದು ಎರಡು ನಿಮಿಷ ಚೆನ್ನಾಗಿ ನಾವು ಈ ರೀತಿ ಬೇಯಿಸ್ಕೊಬೇಕಾಗುತ್ತೆ. ನೋಡಿ, ತಳ ಬಿಡ್ತಾ ಇದೆ, ಅಲ್ಲಿವರೆಗೂ ಕೂಡ ಚೆನ್ನಾಗಿ ನಾವು ಬೇಯಿಸ್ಕೊಂಡು ಒಂದು ಕಡೆ ಎತ್ತಿಟ್ಕೊಂಡ್ಬಿಡೋಣ. ಈಗ ನಾವು ಮೋದಕನ ಮಾಡಲಿಕ್ಕೆ ಹಿಟ್ಟನ್ನು ತಯಾರು ಮಾಡ್ಕೊಬೇಕು. ಅದಕ್ಕೋಸ್ಕರ ನಾನು ಒಂದೂವರೆ ಕಪ್ಪಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ತುಪ್ಪನ ಹಾಕ್ಕೊಂಡಿದ್ದೀನಿ. ಒಂದು ಕಪ್ಪಿಗೆ ಒಂದೂವರೆ ಕಪ್ಪಷ್ಟು ಅಕ್ಕಿ ಹಿಟ್ಟು ಹಿಡಿಸುತ್ತೆ. ಹಂಗಾಗಿ ನೀವು ಒಂದು ಕಪ್ಪಿಗೆ ಒಂದೂವರೆ ಕಪ್ಪಷ್ಟು ನೀರನ್ನ ಹಾಕ್ಕೊಂಡು ಹಾಕೊಂಡ್ರೆ ಕರೆಕ್ಟಾಗುತ್ತೆ. ಈಗ ನೀರು ಕುದಿ ಬರ್ತಾ ಇದೆ ಅಂತ ಅಂದಾಗ ನಾನು ಅಕ್ಕಿ ಹಿಟ್ಟನ್ನ ಸೇರಿಸ್ಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಒಂದು ಗಂಟಿಲ್ದೇ ಚೆನ್ನಾಗಿ ಬರಬೇಕು. ಈ ರೀತಿ ಉಂಡೆ ಮಾಡಿದಾಗ ಚೆನ್ನಾಗಿ ಬರಬೇಕು. ಈ ರೀತಿ ನೋಡಿ, ಒಂದು ಪ್ಲೇಟ್ಗೆ ನಾನು ಹಾಕ್ಕೊತಾ ಇದ್ದೀನಿ. ಹಿಟ್ಟನ್ನ ಚೆನ್ನಾಗಿ ಮಿದಿಬೇಕು. ಹಿಟ್ಟನ್ನ ಚೆನ್ನಾಗಿ ಮಿದ್ದಷ್ಟು ನಾವು ಏನೇ ಕಡುಬು ಮಾಡಲಿ ಅಥವಾ ಮೋದಕ ಮಾಡುವಾಗ ಯಾವುದೇ ಕಾರಣಕ್ಕೂ ಒಡೆದೋಗಲ್ಲ. ಅದೇ ಥರ ನೀಟಾಗಿ ಬರುತ್ತೆ. ನೋಡಿ, ಎಷ್ಟು ಸಾಫ್ಟಾಗಿದೆ. ಈ ರೀತಿ ಸಾಫ್ಟಾಗಿ ಆಗಬೇಕು. ನೀವು ಹಾಟ್ ಬಾಕ್ಸಿಗೆ ಅಥವಾ ಒಂದು ತಟ್ಟೆ ಮುಚ್ಚಿಬಿಟ್ಟು ಇಟ್ಕೊಬೇಕಾಗುತ್ತೆ. ಎಲ್ಲ ಮೋದಕನೂ ಮಾಡೋ ಅಷ್ಟೊತ್ತಿಗೆ ಹಿಟ್ಟು ಒಣಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ಒಂದು ಚೆನ್ನಾಗಿ ಮಿದ್ದಾದಮೇಲೆ ಒಂದು ಹಾಟ್ ಬಾಕ್ಸಿಗೆ ಹಾಕಿ ಮುಚ್ಚಿಟ್ಬಿಟ್ಟು ಒಂದೊಂದೇ ಮೋದಕನ ನೀವು ಮಾಡ್ಕೊಬೇಕಾಗತ್ತೆ. ಹಿಟ್ಟನ್ನು ಯಾವುದೇ ಕಾರಣಕ್ಕೂ ಒಣಗಿಸ್ಬಾರ್ದು. ನೋಡಿ, ನಾನು ಇಲ್ಲಿ ಒಂದು ತಟ್ಟೆನ ಮುಚ್ಚಿಬಿಟ್ಟು ಮೋದಕನ ತಯಾರನ್ನ ಮಾಡ್ಕೊಳ್ಳೋಣ. ಈಗ ಮೋದಕ ಮಾಡಲಿಕ್ಕೆ ಒಂದು ಮೋದಕದ ಮೌಲ್ಡ್ ತೊಗೊಂಡಿದ್ದೀನಿ. ಅದಕ್ಕೆ ನೋಡಿ ಈ ರೀತಿ ಇರುತ್ತೆ. ಇದಕ್ಕೆ ಪೂರ್ತಿಯಾಗಿ ನಾನು ಏನು ಮಾಡ್ಕ ಮಾಡಿಟ್ಕೊಂಡಿದ್ವಲ್ವ ಅಕ್ಕಿ ಹಿಟ್ಟಿಂದು ಅದನ್ನು ಇದಕ್ಕೆ ಸೇರಿಸ್ಕೊಂಡು, ತುಂಬಾ ಈಸಿ ಅಂತ ಏನು ಕಷ್ಟ ಅಂತ ಅನಿಸಲ್ಲ ಇದು. ಇಲ್ಲಿ ಸೈಡಲ್ಲಿ ಪೂರ್ತಿಯಾಗಿ ನಾನು ತೋರಿಸೋ ರೀತಿಯಲ್ಲಿ ಎಲ್ಲ ಕಡೆಯೂ ನಾವು ಹಿಟ್ಟನ್ನು ಸೇರಿಸ್ಕೊಂಡು ಮಧ್ಯದಲ್ಲಿ ನಾವು ಮಾಡಿಟ್ಕೊಂಡಿರೋಂತಹ ಸ್ಟಫಿಂಗ್ಸ್ ಏನಿದೆ, ಬೆಲ್ಲ ಮತ್ತು ತೆಂಗಿನಕಾಯಿ, ಕಡಲೆ ಬೀಜ, ಎಳ್ಳು ಎಲ್ಲ ಹಾಕಿ ಮಾಡಿಟ್ಕೊಂಡಿದ್ದೀವಲ್ವ, ಆ ಹೂರ್ಣನ ಇದಕ್ಕೆ ಸೇರಿಸ್ಬಿಟ್ಟು ಮೇಲ್ಗಡೆ ಸ್ಟಫಿಂಗ್ನ ನಾವು ಮುಚ್ಕೊಂಡ್ರೆ ಮೋದಕ ತಯಾರಾಗೋಗ್ಬಿಡುತ್ತೆ. ನೋಡಿ, ನೀಟಾಗಿ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡಿಕೊಂಡು ಹೂರ್ಣನ ಅದರೊಳಗೆ ಇಟ್ಕೊಬೇಕಾಗತ್ತೆ. ಮೇಲ್ಗಡೆ ಸ್ವಲ್ಪ ಹಿಟ್ಟನ್ನು ಕೂಡ ಹಾಕ್ಕೊಂಡು ಅದನ್ನು ಫಿಲ್ ಮಾಡ್ಕೊಬೇಕು. ಈ ರೀತಿ ನೀಟಾಗಿ ಫಿಲ್ ಮಾಡಿಕೊಂಡು ನಾವು ಮೋದಕನ ಎತ್ಕೊಬೇಕಾಗತ್ತೆ. ನೋಡಿ, ತುಂಬಾ ಈಸಿ ಮಾಡೋದು, ಅಂತ ಏನು ಕಷ್ಟ ಅನಿಸಲ್ಲ. ಈ ರೀತಿ ನಾವು ಪ್ರೆಸ್ ಮಾಡ್ಕೊಂಡಿರೋದನ್ನ ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಇಷ್ಟೇ, ತುಂಬಾ ಸುಲಭ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡೋಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯೋ ಅಷ್ಟೇ ರುಚಿಯಾಗಿರುತ್ತೆ. ಎಲ್ಲ ಮೋದಕನೂ ಕೂಡ ನಾನು ಇದೇ ರೀತಿ ಮೋದಕದ ಪ್ರೆಸ್ಸರಿಂದ ಪ್ರೆಸ್ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ಈ ರೀತಿ ಎಲ್ಲ ಮೋದಕಗಳನ್ನು ಕೂಡ ನಾನು ಮಾಡಿ ಒಂದು ತಟ್ಟೆಯಲ್ಲಿ ಇಟ್ಕೊಂಡಿದ್ದೀನಿ. ಇದ್ರ ಮೇಲೆ ನೀವು ಬಟ್ಟೆನಾದರೂ ಮುಚ್ಚಿಟ್ಕೊಬೋದು. ಅದು ಯಾವುದೇ ಕಾರಣಕ್ಕೂ ಇದು ಒಣಗಬಾರ್ದು. ಒಂದು ತಟ್ಟೆ ಅಥವಾ ಒಂದು ನೆನೆಸಿರುವಂಥ ಬಟ್ಟೆನ ಮುಚ್ಚಿಟ್ಕೊಂಡು ಅದಾದಮೇಲೆ ನೀವು ಹಬೆಯಲ್ಲಿ ಇದನ್ನು ಬೇಯಿಸ್ಕೊಂಡ್ರೆ ತುಂಬಾ ಬೇಗನೆ ಆಗುವಂಥದ್ದು. ಹಬೆಯಲ್ಲಿ ಕೇವಲ ಒಂದು ಫಿಫ್ಟೀನ್ ಮಿನಿಟ್ಸು ನೀವು ಬೇಯಿಸ್ಕೊಬೇಕಾಗತ್ತೆ ಈ ಮೋದಕನ. ನೋಡಿ, ಒಂದು ಇಡ್ಲಿ ಪಾತ್ರೆನ ಇಟ್ಕೊಂಡಿದ್ದೀನಿ. ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರನ್ನ ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೆ ನಾನು ಇಡ್ಲಿ ಸ್ಟ್ಯಾಂಡ್ದು ಒಂದೇ ಒಂದು ಇಟ್ಕೊತಾ ಇದ್ದೀನಿ. ಒಂದೇ ಒಂದು ಇಡ್ಲಿ ಸ್ಟ್ಯಾಂಡನ್ನ ಇಟ್ಕೊಂಡು ಇದಕ್ಕೆ ತುಪ್ಪನೂ ಕೂಡ ಸವರ್ಕೊಂಡಿದ್ದೀನಿ. ನೋಡಿ, ನೀರು ಕೂಡ ಹಾಕಿದ್ದೀನಿ. ಅದ್ರ ಮೇಲೆ ಒಂದು ಇಡ್ಲಿ ಪಾತ್ರೆದು ಒಂದೇ ಒಂದು ಸ್ಟ್ಯಾಂಡ್ ಮಾತ್ರ ಇಟ್ಕೊಂಡು ಇದಕ್ಕೆ ಮೋದಕಗಳನ್ನ ಇಟ್ಕೊತಾ ಹೋಗ್ತಾ ಇದ್ದೀನಿ. ನೀವು ನೋಡಿ, ಈ ರೀತಿ ಎಲ್ಲ ಮೋದಕಗಳನ್ನು ಕೂಡ ಇಟ್ಕೊಬೇಕಾಗತ್ತೆ. ಫಿಫ್ಟೀನ್ ಮಿನಿಟ್ಸ್ ಇದನ್ನು ಬೇಯಿಸ್ಕೊಂಡ್ರೆ ಸಾಕು. ಹಬೆಯಲ್ಲಿ ಗೊತ್ತಾಗುತ್ತೆ ನಿಮಗೆ, ಜಸ್ಟು ಹದಿನೈದು ನಿಮಿಷ ಬೇಯಿಂದರೆ ಸಾಕು. ಫಸ್ಟೇ ನಾವು ಇಟ್ಟು ಬೇಯಿಸ್ಕೊಂಡಿರ್ತೀವಲ್ವ, ಅದಾದಮೇಲೆ ಆ ಬೇಯಲ್ಲಿ ಒಂದು ಫಿಫ್ಟೀನ್ ಮಿನಿಟ್ಸ್ ಬೇಯಿಸ್ಕೊಂಡು ಆಫ್ ಮಾಡಿಕೊಂಡ್ರೆ ನಮಗೆ ಬಿಸಿ ಬಿಸಿಯಾದಂತಹ ಮೋದಕ ಗಣೇಶನ ನೈವೇದ್ಯಕ್ಕೆ ರೆಡಿಯಾಗಿರುತ್ತೆ. ತುಂಬಾ ರುಚಿಯಾಗಿರುತ್ತೆ, ನೋಡೋಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿದ್ರೇ ತಿನ್ನಬೇಕು ಅಂತ ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ.
ನೋಡಿ, ಒಂದು ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ ನಾನು ಬೇಯಿಸ್ಕೊಂಡಿದ್ದು. ಎಷ್ಟು ಚೆನ್ನಾಗಾಗಿತ್ತಂದರೆ ಅಷ್ಟು ಚೆನ್ನಾಗಾಗಿದೆ. ಈ ಗಣೇಶನ ಹಬ್ಬ ಹಬ್ಬಕ್ಕೆ ಈ ಒಂದು ನೈವೇದ್ಯನ ಅಂದರೆ ಮೋದಕದ ಒಂದು ನೈವೇದ್ಯನ ಮಾಡಿ ಹೇಗೆ ಬಂದಿತ್ತು ಅಂತೇಳಿ ಕಮೆಂಟ್ನ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾನೆ ನೋಡ್ಕೊತ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಬಾಯ್.